ಪ್ರಿಂಟ್ ಮೀಡಿಯಾ ಸೋಶಿಯಲ್ ಮೀಡಿಯಾ ಪತ್ರಕರ್ತರ ಸಂಘದ ವತಿಯಿಂದ ಕೊರಟಗೆರೆ ತಾಲೂಕು ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ. ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಪತ್ರಕರ್ತರ ಕಚೇರಿಯಲ್ಲಿ ಕೊರಟಗೆರೆ ತಾಲೂಕಿನ ಅಧ್ಯಕ್ಷರು ಹಾಗೂ ಹಲವು ಪದಾಧಿಕಾರಿಗಳನ್ನ ನೇಮಕ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಸಿಡಿ ಕೃಷ್ಣಮೂರ್ತಿಯವರು, ರಾಜ್ಯ ಖಜಾಂಚಿಯಾದ ಚಂದ್ರಶೇಖರ್, ಮಾಜಿ ಸೈನಿಕರು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕುಮಾರಸ್ವಾಮಿ ಜಿಕೆ, ನಿರ್ದೇಶಕರಾದ ರಘುನಂದನ್ ಟಿಆರ್, ನೂತನವಾಗಿ ಆಯ್ಕೆಯಾದ ಕೊರಟಗೆರೆ ತಾಲೂಕು ಅಧ್ಯಕ್ಷರಾದ ಹನುಮಂತರಾಜು, ಖಜಾಂಚಿಯಾದ ಶಿವಕುಮಾರ್, ಪ್ರಧಾನ ಕಾರ್ಯದರ್ಶಿಯಾದ ಶ್ರೀನಿಧಿ, ಕಾರ್ಯದರ್ಶಿ ಗೋವಿಂದರಾಜು, ಸಹ ಕಾರ್ಯದರ್ಶಿ ಭೋಜರಾಜು, ಸಂಚಾಲಕರಾದ ಮಂಜುನಾಥ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಪತ್ರಕರ್ತರ ಸಂಘ ರಿಜಿಸ್ಟರ್ಡ್ ಕರ್ನಾಟಕ ರಾಜ್ಯ ರಾಜ್ಯದ ವತಿಯಿಂದ ಈ ತಾಲೂಕು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಪದಾಧಿಕಾರಿಗಳನ್ನ ಇವತ್ತು ಆಯ್ಕೆ ಮಾಡಿದ್ದೀನಿ. ಇವತ್ತು ಒಂದು ಶುಭ ದಿನ. ತಾಲೂಕು ಅಧ್ಯಕ್ಷರಾಗಿ ಹನುಮಂತ್ ಹನುಮಂತರ ಹನುಮಂತರಾಯವ್ರನ್ನ ಆಯ್ಕೆ ಮಾಡಿದ್ದೀನಿ. ಕಾರ್ಯದರ್ಶಿಯಾಗಿ ಶ್ರೀನಿಧಿ ಮತ್ತು ಕಾರ್ಯದರ್ಶಿಯಾಗಿ ಗೋವಿಂದರಾಜು, ಖಜಾಂಚಿ ಶಿವಕುಮಾರ್, ಸಹ ಕಾರ್ಯದರ್ಶಿ ಭೋಜರಾಜು, ಸಂಚಾಲಕರಾಗಿ ಮಂಜುನಾಥ್ ಇವರನ್ನು ತಾಲೂಕು ಅಧ್ಯಕ್ಷರಾಗಿ ನೇಮ ನೂತನ ನೇಮಕಾತಿಯನ್ನು ಆದೇಶವನ್ನು ಕೊಟ್ಟಿರ್ತೇನೆ. ಇವರು ಇವತ್ತಿನಿಂದ ಇವರು ಕಾರ್ಯವನ್ನು ವಹಿಸೋದಕ್ಕೆ ನಾನು ಬಲವಾಗಿರ್ತೇವೆ. ಇಡೀ ರಾಜ್ಯದ ಎಲ್ಲ ನಮ್ಮ ಪದಾಧಿಕಾರಿಗಳು ಅವರು ಪರವಾಗಿ ನಿಂತು ನಾವು ಅವರಿಗೆ ಸಹಕಾರವನ್ನು ಮಾಡ್ತೀನಿ ಅಂತ ವಿನಂತಿಸಿಕೊಳ್ಳುತ್ತೇನೆ.
ತುಮಕೂರು ಜಿಲ್ಲೆ ಪ್ರಿಂಟ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಅಧ್ಯಕ್ಷರು ಇವತ್ತು ಕೃಷ್ಣಮೂರ್ತಿ ಅವರು ಕೊರಟಗೆರೆ ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳನ್ನ ಆಯ್ಕೆ ಮಾಡಿ ಒಂದು ಜವಾಬ್ದಾರಿಯನ್ನು ಈ ದಿನದಿಂದ ಕೊಟ್ಟಿರ್ತಾರೆ. ಆ ಜವಾಬ್ದಾರಿಯಲ್ಲಿ ಗೋವಿಂದರಾಜ್ ಆರ್ ಕೊರಟಗೆರೆ ತಾಲೂಕು ಕಾರ್ಯದರ್ಶಿ ಆಗಿರ್ತಾನೆ. ಈ ಕೊಟ್ಟ ಕೊಟ್ಟಿರ್ತಕ್ಕಂತಹ ಜವಾಬ್ದಾರಿಯನ್ನು ಮುಂದಿನ ದಿನಗಳಲ್ಲಿ ನಿಭಾಯಿಸ್ಕೊಳ್ಳೋದು ನಮ್ಮ ಕರ್ತವ್ಯ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಪ್ರಿಂಟ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಕಾರ್ಯಕರ್ತರ ಪರವಾಗಿ ನಿಂತು ನಾವು ಒಕ್ಕೂರಿನ ಕೆಲಸ ಮಾಡ್ತೀವಿ ಅಂತ ಈ ಮೂಲಕ ಈ ದಿನ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ತುಮಕೂರು ಡಿಸ್ಟಿಕ್ಕಿಂದ ಕೊರಟಗೆರೆ ತಾಲೂಕಿಗೆ ಖಜಾಂಚಿಯಾಗಿ ಆಯ್ಕೆ ಮಾಡ್ತಾರೆ ನಮ್ಮನ್ನು. ಅದು ನಮ್ಮ ಅಧ್ಯಕ್ಷರಾದಂಥ ಹನುಮಂತರಾಜು ಮತ್ತು ನಮ್ಮ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿ ಆದಂಥ ಬಿ ಕೃಷ್ಣನಿಧಿಯವರು ಮತ್ತು ಗೋವಿಂದ ರಘುನಂದನ್ ಸರು ಮತ್ತು ಗೋವಿಂದರಾಜ್ ಸರು, ಇವರೆಲ್ಲರ ಮಾರ್ಗದರ್ಶನದಲ್ಲಿ ಮುಂದಿನ ದಿನಗಳಲ್ಲಿ ಕೊರಟಗೆರೆ ತಾಲೂಕಲ್ಲಿ ಏನೇ ಸಮಸ್ಯೆ ಇದ್ರೂ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಮುನ್ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀನಿ.
ನಮಸ್ಕಾರ. ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಪತ್ರಕರ್ತರ ಸಂಘ ರಿಜಿಸ್ಟ್ರೇಟ್ ತುಮಕೂರು ಇವರು ನಮ್ಮ ಕೊರಟಗೆರೆ ತಾಲೂಕಿಗೆ ನೂತನ ಪದಾಧಿಕಾರಿಗಳಾಗಿ ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷರು ಹನುಮಂತರಾಜು ಅವರು ಎಲ್ಲ ಕ್ಷೇತ್ರಕ್ಕೂ ಎಲ್ಲ ಸದಸ್ಯರುಗಳನ್ನು ಆಯ್ಕೆ ಮಾಡಿ ಎಲ್ಲರನ್ನೂ ರೆಡಿ ಮಾಡಿದ್ದಾರೆ. ಅದರಿಂದ ಈ ಪತ್ರಕರ್ತರು ಜನಗಳ ಪ ನೋವು ಅವುಗಳನ್ನ ಬೆಳಕಿಗೆ ತಂದು, ಭ್ರಷ್ಟಾಚಾರ ಎಲ್ಲಿ ನಡೆಯುತ್ತೆ ಅವರಿಗೆ ಅದನ್ನ ಕಡೆಗಣಿಸಿ ಬೆಳಕಿಗೆ ತಂದು ಎಲ್ಲರಿಗೂ ನ್ಯಾಯ ದೊರಕಿಸಿಕೊಡ್ಬೇಕಾಗಿ ಈ ಮೂಲಕ ನಾವು ರೈತರು ಯುದ್ಧದಲ್ಲಿ ಹೇಗೆ ಯುದ್ಧ ಮಾಡಿ ಇದು ಮಾಡ್ತಾರೋ ಆಗ ನಾವು ಭ್ರಷ್ಟರ ವಿರುದ್ಧ ಯುದ್ಧ ಮಾಡಿ ಸಮಾಜಕ್ಕೆ ಒಂದು ಒಳ್ಳೆ ಮಾರ್ಗದರ್ಶನ ಕೊಡೋಣ ಅಂತಂದೇಳಿ ಈ ಮೂಲಕ ಪತ್ರಕರ್ತರೆಲ್ಲ ಒಂದಾಗಿ ಎಲ್ಲರಿಗೂ ನ್ಯಾಯ ದೊರಕಬೇಕು, ಸಮವಾಗಿ ಎಲ್ಲರಿಗೂ ಸಮಾಜ ಸಮಸ್ಥೆಯಲ್ಲಿರಬೇಕು ಅಂತಂದೇಳಿ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ. ಎಲ್ಲರೂ ಒಗ್ಗೂಡಿ ಒಂದು ಗುಂಪಾಗಿ ಕೆಲಸ ಮಾಡ್ಕೊಂಡು ಹೋಗೋಣ. ಈ ನಮ್ಮ ಒಂದು ಪತ್ರಕರ್ತರ ಸಂಘವನ್ನು ಬೆಳಕಿಗೆ ತಂದು ಹೆಚ್ಚು ಅಭಿವೃದ್ಧಿಪಡಿಸೋಣ ಅಂತಂದೇಳಿ ಈ ಮೂಲಕ ಕೇಳ್ತಾ ಇದ್ದೀವಿ.
ಸ್ನೇಹಿತರೆ, ನಿಮ್ಮ ಊರಿನಲ್ಲಿ ನಿಮ್ಮ ಸಾರ್ವಜನಿಕರು ಸಮಸ್ಯೆಯಿಂದ ಬಳಲ್ತಿದ್ದಾರಾ? ಸರ್ಕಾರಿ ಅಧಿಕಾರಿಗಳು ಭ್ರಷ್ಟರಿಂದ ನಿಮಗೆ ತೊಂದರೆ ಆಗ್ತಾ ಇದೆಯಾ? ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ವಾ? ಹಾಗಾದ್ರೆ ನಿಮ್ಮ ದೂರಿಗೆ ವೇದಿಕೆಯಾಗಲಿದೆ National News Bkp ಚಾನೆಲ್. ನಿಮ್ಮ ಸಮಸ್ಯೆಯ ಫೋಟೋಗ್ರಾಫರ್ ಮಾಡಿ ಅಥವಾ ವಿಡಿಯೋ ಮಾಡಿ ಆ ವಿಡಿಯೋವನ್ನ ನಮಗೆ ಕಳಿಸಿಕೊಡಿ. ಅಷ್ಟು ಮಾತ್ರ ಅಲ್ಲ, ನಿಮ್ಮ ಸಮಸ್ಯೆ ವರದಿಯನ್ನ ಕಳಿಸಿಕೊಡಿ. ನೀವು ನಿಮ್ಮ ದೂರನ್ನ ಕಳಿಸಬೇಕಾದ ದೂರವಾಣಿ ವಿಳಾಸ ಒಂಬತ್ತು ಐದು ಮೂರು ಐದು ನಾಲ್ಕು ಒಂದು ನಾಲ್ಕು ಎರಡು ನಾಲ್ಕು ಒಂದು.